ನಮಸ್ಕಾರ, Uttar Karnataka News ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬಹುಶಃ ನೀವು ಪ್ರತಿದಿನ ನಮ್ಮನ್ನ ಸ್ಟುಡಿಯೋದಲ್ಲಿ ನೋಡ್ತಾ ಇದ್ರಿ, ಆದ್ರೆ ಕಚೇರಿಯಲ್ಲಿ ಸ್ವಲ್ಪ ಕೆಲಸದ ನಿಮಿತ್ತ ಇವತ್ತು ನಾವು ನೇರವಾಗಿ ಡೆಸ್ಕ್ ನಿಂದಲೇ ಇವತ್ತು PRIME TIME ಮಾಡುವಂತಹ ಅನಿವಾರ್ಯತೆ ಬಂದಿದೆ. ಅಂದ ಹಾಗೆ ಕಚೇರಿಯಲ್ಲಿ ಸ್ವಲ್ಪ ಕೆಲಸದ ನಿಮಿತ್ತ, ಕೆಲಸ ಅಲ್ಲಿ ಟೆಕ್ನಿಕಲ್ ಕೆಲಸದ ನಿಮಿತ್ತ ಅಲ್ಲಿ ಸ್ಟುಡಿಯೋದಲ್ಲಿ ಕೆಲಸ ನಡೀತಿದೆ, ಡೆಸ್ಕ್ ನಿಂದ ಲೈವ್ ಬಂದಿದ್ದೀವಿ. ಆದ್ರೆ ಸುದ್ದಿಯಲ್ಲಿ ಯಾವುದೇ ರೀತಿಯ ಕಾಂಪ್ರಮೈಸ್ ಆಗಲ್ಲ. ಇವತ್ತು ಒಂದು ಸ್ಟೋರಿನ ನಿಮ್ ಮುಂದಿಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನೆರೆಯ ತೆಲಂಗಾಣದಲ್ಲಿ ನಡೆದಿರುವಂತಹ ಒಂದು ಸ್ಟೋರಿ. ಆ ಸ್ಟೋರಿ ಕೇವಲ ಒಂದು ಕೊಲೆ ಅಲ್ಲ, ಗಂಡ ಮತ್ತು ಹೆಂಡತಿ ನಡುವಿನ ವೈಷಮ್ಯವೂ ಅಲ್ಲ. ಇದು ಒಂದು ಸ್ಟೋರಿ ಹಣದ ಮೇಲೆ ವ್ಯಾಮೋಹ ಹೆಚ್ಚಾದಾಗ ಏನಾಗುತ್ತೆ, ಮತ್ತೆ ಸಿಕ್ಕ ಸಿಕ್ಕವರ ಹೆಂಡತಿಯ ಮೇಲೆ ಪ್ರೇಮ ಹೆಚ್ಚಾದಾಗ ಏನಾಗುತ್ತೆ. ಇವತ್ತಿನ ಕಾಲಘಟ್ಟದಲ್ಲಿ ಪ್ರೀತಿ, ವ್ಯಾಮೋಹ ಇವುಗಳು ಕೊನೆಯದಾಗಿ ಎಲ್ಲ ಅಂತ್ಯ ಆಗುತ್ತೆ ಅಂದ್ರೆ ಎಲ್ಲವೂ ಕೂಡ ಕೊಲೆಯಲ್ಲಿ ಅಂತ್ಯ ಆಗುತ್ತೆ. ಮತ್ತು ಕೊನೆಗೆ ಕೊಲೆ ಮಾಡಿದವರು ಕೃಷ್ಣನ ಏನು ಮನೆ ಅಂತ ಕರಿತೀವಿ, ಸೆರೆಮನೆ ವಾಸವನ್ನ ಅನುಭವಿಸಿ ಅಲ್ಲಿ ಕೊಲೆ ಆಗುತ್ತೆ. ವೀಕ್ಷಕರೇ, ಇವತ್ತಿನ ಈ ಒಂದು ಸ್ಟೋರಿ ಒಂದು ಕೊಲೆ ಮತ್ತು ಒಂದು ಕಥೆಯೂ ಕೂಡ ಅಲ್ಲ, ಇದೊಂದು ಅತೃಪ್ತ ಪ್ರೇಮ, ವಂಚನೆ, ಹಣದ ಆಸೆಗೆ ಏನ್ ಮಾಡಬಾರ್ದು ಅದನ್ನೆಲ್ಲವನ್ನ ಮಾಡಿ ತೋರಿಸಿರುವಂತಹ ಒಂದು ಭಯಾನಕ ನೈಜ ಘಟನೆ. ನಾವು ಸಣ್ಣಂದಿದ್ದಾಗ CID ಮತ್ತೆ ಇವು ಬೇರೆ ಬೇರೆ ಶೋಗಳು, ಕ್ರೈಮ್ ಪೆಟ್ರೋಲ್ ಈ ರೀತಿಯ ಶೋಗಳನ್ನ ನೋಡ್ತಾ ಇದ್ದೀವಿ. ಅದರಲ್ಲಿ ಒಂದಿಷ್ಟು ವಿಚಾರಗಳ ಬಗ್ಗೆ ಸಾಕಷ್ಟು ವರ್ಣನೆಯನ್ನ ಮಾಡಿ ತೋರಿಸ್ತಾ ಇದ್ರು. ಆದ್ರೆ ಈ ಒಂದು ಸ್ಟೋರಿ, ತೆಲಂಗಾಣದಲ್ಲಿ ನಡೆದಂತಹ ಈ ಒಂದು ಸ್ಟೋರಿ ನಿಜಕ್ಕೂ ನಿಜಕ್ಕೂ ಎಲ್ಲರನ್ನ ಬೆಚ್ಚಿ ಬೀಳಿಸುವಂತಹ ಸ್ಟೋರಿ ಇದಾಗಿದೆ. ಆಂಧ್ರ ಪ್ರದೇಶದ ಕರ್ನೂಲು ಮೂಲದ ನಿವಾಸಿ 23 ವರ್ಷದ ಐಶ್ವರ್ಯ, ಕೇವಲ 23 ವರ್ಷ. ತೆಲಂಗಾಣದ ಗದ್ವಾಲ್ನ 26 ವರ್ಷದ ತೇಜೇಶ್ವರ್, ಇವರಿಬ್ಬರ ಮದುವೆ ಆಗುತ್ತೆ. ಕೇವಲ ಒಂದೇ ತಿಂಗಳಲ್ಲಿ ಮದುಮಗ ತೇಜೇಶ್ವರ್ ಶವವಾಗ್ತಾನೆ. ತೇಜೇಶ್ವರ್ ನಾಪತ್ತೆಯಾಗಿ ಕೊಳೆ ಒಂದರ ಪಕ್ಕದಲ್ಲಿ ಶವವಾಗಿ ಬಿದ್ದಿರ್ತಾರೆ. ಹಾಗಿದ್ರೆ ಈ ಐಶ್ವರ್ಯ ಯಾರು ಅಂತ ಎಲ್ರಿಗೂ ಕೂಡ ಕುತೂಹಲ ಇರುತ್ತೆ. ಐಶ್ವರ್ಯ ಮೂಲತಃ ಒಬ್ಬ ಬ್ಯಾಂಕ್ನ ಉದ್ಯೋಗಿನಿ. ಪೊಲೀಸರ ತನಿಖೆಯಲ್ಲಿ ತಿಳಿದು ಬಂದಿದ್ದೇನೆಂದ್ರೆ ಐಶ್ವರ್ಯ ಒಬ್ರು ಬ್ಯಾಂಕ್ ಉದ್ಯೋಗಿನಿ. ಉದ್ಯೋಗಿನಿಯಾಗಿ ಯಾವ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಿದ್ಳು ಐಶ್ವರ್ಯ, ಅದೇ ಬ್ಯಾಂಕ್ನ ಮ್ಯಾನೇಜರ್ನ ಜೊತೆ ಅಕ್ರಮ ಸಂಬಂಧವನ್ನು ಕೂಡ ಹೊಂದಿದ್ಳು. ಆದ್ರೆ ಇನ್ನೊಂದು ವಿಶೇಷತೆ ಏನಂದ್ರೆ ಆ ಬ್ಯಾಂಕ್ ಮ್ಯಾನೇಜರ್ಗೆ ಆತನಿಗೂ ಕೂಡ ಮದುವೆ ಆಗಿತ್ತು. ಆದ್ರೆ ಆತನ ಹೆಸರು ರಾವ್ ಅಂತ, ಆತನಿಗೂ ಕೂಡ ಮದುವೆ ಆಗಿತ್ತು. ಮದುವೆ ಆಗಿದ್ರು ಕೂಡ ಆತನಿಗೆ ಮಕ್ಕಳು ಆಗಿರ್ಲಿಲ್ಲ. ಈ ಕಾರಣಕ್ಕೆ ಆತ ಕೂಡ ಬೇರೆ ಒಬ್ಬ ಹೆಣ್ಣಿನ ಸಹವಾಸಕ್ಕೆ ಬರ್ತಾನೆ, ಅಂದ್ರೆ ಐಶ್ವರ್ಯನ ಸಹವಾಸಕ್ಕೆ ಬರ್ತಾನೆ. ರಾವ್ ತಿರುಮಲ ಏನು ಕರ್ನೂಲ್ ಜಿಲ್ಲೆಯ ಬ್ಯಾಂಕ್ ಮ್ಯಾನೇಜರ್ ಆಗಿರ್ತಾರೆ. ಐಶ್ವರ್ಯ ತಾಯಿ ಸುಜಾತ ಕೂಡ ಅದೇ ಬ್ಯಾಂಕ್ ನಲ್ಲಿ ಕೆಲಸ ಮಾಡ್ತಿದ್ರು ಅನ್ನೋದು ಇದೊಂದು ಆಘಾತಕಾರಿಯ ವಿಷಯ. ರಾವ್ ಮೂವರು ಹಂತಕರಿಗೆ 2 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟು ತೇಜೇಶ್ವರ್ನ ಕೊಲೆ ಮಾಡಲು ಕೂಡ ಹೇಳಿದ್ದ. ಇವೆಲ್ಲವೂ ಕೂಡ ತನಿಖೆಯ ನಂತರ ಬಯಲಾಗ್ತಾ ಇದೆ. ಪೊಲೀಸರು ಐಶ್ವರ್ಯ, ತಿರುಮಲರಾವ್ ಸೇರಿದಂತೆ ಬರೋಬ್ಬರಿ 8 ಮಂದಿ ಶಂಕಿತರನ್ನ ಬಂಧಿಸಿದ್ದಾರೆ. ರಾವ್ನ ತಂದೆ ನಿವೃತ್ತ ಹೆಡ್ ಕಾನ್ಸ್ಟೇಬಲ್ ಆಗಿದ್ರು. ತಂದೆ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಆಗಿದ್ರು. ಮಗನ ಕೃತ್ಯದ ಬಗ್ಗೆ ತಿಳಿದಿದ್ರು ಕೂಡ ಸುಜಾತ ಮತ್ತು ಆಕೆಯ ಮಗನನ್ನ ಪೊಲೀಸರಿಂದ ತಪ್ಪಿಸಲು ಯತ್ನಿಸಿದ್ದರಂತೆ. ಯಾಕಿಷ್ಟೆಲ್ಲ ಮಾಡ್ಲಿಕ್ಕೆ ಹೋಗಿದ್ರು? ಐಶ್ವರ್ಯನ ಮೇಲೆ ಪ್ರೀತಿ ಇದ್ರೆ, ಐಶ್ವರ್ಯನ ಮೇಲೆ ಮೋಹ ಇದ್ರೆ, ಐಶ್ವರ್ಯನೇ ರಾವ್ಗೆ ಪ್ರಾಣವಾಗಿದ್ರೆ, ಅದೇ ಐಶ್ವರ್ಯನ ಮದುವೆಕ್ಕಿಂತ ಮೊದಲು ಕರೆದುಕೊಂಡು ಹೋಗಿ ಐಷಾರಾಮಿಯಾಗಿರುವಂತಹ ಜೀವನವನ್ನ ಸಾಗಿಸಬಹುದಿತ್ತು. ಆದ್ರೆ ಪಾಪ ತೇಜೇಶ್ವರ್ನ ಕೊಲೆ ಮಾಡಿ ಐಶ್ವರ್ಯನ ಜೊತೆ ಸರಸ ಸಲ್ಲಾಪ ಮಾಡ್ಲೇಬೇಕಂದಂತ ರಾವ್ ಮತ್ತು ರಾವ್ನ ಕುಟುಂಬಕ್ಕೆ ಈಗ ಕಂಟಕ ಎದುರಾಗಿದೆ. ನಿಮ್ಮ ಮಗ ಆ ಐಶ್ವರ್ಯನ ಇಷ್ಟಪಡುವುದೇ ಆದ್ರೆ ಇನ್ನೊಬ್ಬರ ಪ್ರಾಣವನ್ನು ಯಾಕೆ ತೆಗೆದ್ರಿ? ಎಲ್ಲಾ ಕುಟುಂಬದವರು ಸೇರಿ ಆರಾಮಾಗಿ ಆತನಿಗೆ ಮದುವೆ ಮಾಡಿಸಿ ಎಲ್ಲೋ ಸ್ವೀಡನು, ಲಂಡನ್ನು, ಅಮೆರಿಕನು ಎಲ್ಲಿಗಾದ್ರೂ ಕಳಿಸ್ಕೊಡ್ಬಹುದಿತ್ತು. ಆದ್ರೆ ಅಮಾಯಕರ ಪ್ರಾಣವನ್ನು ಯಾಕೆ ತಿಂದ್ರಿ ಅನ್ನೋದು ಈಗ ಸಾಮಾಜಿಕ ಜಾಲತಾಣದಲ್ಲಿ ಅತಿ ಚರ್ಚೆಗೆ ಗ್ರಾಸವಾಗ್ತಿದೆ. ಇನ್ನು ತನಿಖೆ ಮುಂದುವರೆದಾಗ ಅಲ್ಲಿ ಮಾಹಿತಿಗಳು ಏನ್ ಹೊರಗೆ ಬರ್ತಾ ಇದೆ ಅಂದ್ರೆ, ಐಶ್ವರ್ಯ ಮತ್ತು ರಾವ್ ಒಂದು ಬಾರಿ ಪ್ಲಾನ್ ಮಾಡಿದ್ರಂತೆ. ಐಶ್ವರ್ಯ ನಾಪತ್ತೆ, ತೇಜೇಶ್ವರ್ ನಾಪತ್ತೆ ಆಗಿದ್ದಾರಂತ ಪೊಲೀಸ್ ದೂರ್ ಕೊಡುವುದು, ಅವರ ದೇಹ ಸಿಗಲ್ಲ ಅಂತ ಭಾವಿಸಿದ್ದು. ಆಮೇಲೆ ತೇಜೇಶ್ವರ್ ಕುಟುಂಬ ಅಂದ್ರೆ ಮದ್ವೆ ಆದ್ಮೇಲೆ ಹೆಂಡತಿಗೇನು ಆಸ್ತಿ ಬರುತ್ತಲ್ಲ, ಮದ್ವೆ ಆದ್ಮೇಲೆ ಗಂಡನಿಗೆ ಆಸ್ತಿ ಬರುತ್ತೆ, ಗಂಡನ ಪಾಲು ಗಂಡ ಸತ್ತ ಮೇಲೆ ಹೆಂಡತಿಗೆ ಬರುತ್ತೆ. ಆ ಪಾಲನ್ನು ಕೂಡ ತಗೊಂಡು ಲಡಾಖಿಗೆ ಹೋಗ್ಬೇಕು ರಾವ್ ಜೊತೆಗೆ ಅಂತ ಪ್ಲಾನ್ ಮಾಡಿದ್ರಂತೆ. ಆ ಅಮ್ಮನಿಗೆ ಹಣದ ಮೇಲೆ ಎಷ್ಟು ವ್ಯಾಮೋಹ ಆಯ್ತು. ಇಲ್ಲಿ ತನ್ನ ಗಂಡ ಬಿಟ್ಟು ಬೇರೆ ಒಬ್ಬ ಗಂಡಸನ ಮೇಲೆ ಪ್ರೀತಿ, ಮೋಹ, ವ್ಯಾಮೋಹ ಇತ್ತು. ಅದರ ಜೊತೆಗೆ ಹಣದ ಮೇಲೆ ಆಸೆಯು ಕೂಡ ಇತ್ತೆ. ಅದಕ್ಕಾಗಿ ಹೇಳ್ತಾರೆ ಅತಿ ಆಸೆ ಗತಿಗೇಡು ಅಂತ. ಅತಿ ಆಸೆ ಮಾಡಿದ್ದು ಪರಪುರುಷನ ಮೇಲೆ, ಆತನ ದೇಹದ ಮೇಲೆ ಆಸೆ ಮಾಡಿ ಆತನ ಮೇಲೆ ವ್ಯಾಮೋಹವನ್ನ ಬೆಳೆಸ್ಕೊಂಡಿದ್ರು. ಮತ್ತೆ ತನ್ನ ಗಂಡನ ಆಸ್ತಿ ಪಾಲಿನಲ್ಲಿ ಆಸ್ತಿಯ ವಿಚಾರವಾಗಿ ಆಸೆಯನ್ನ ಮಾಡಿದ್ರು. ಈಗ ಕಂಬಿ ಎಣಿಸ್ತಾ ಇದ್ದಾಳೆ ಇದೇ ಐಶ್ವರ್ಯ ಮತ್ತು ರಾವ್ ಇಬ್ರು ಸೇರಿ. ಅದಕ್ಕೆ ಹೇಳುದು, ತಾ ಮಾಡಿದ ಪಾಪ, ತಾ ಮಾಡಿದ ಕರ್ಮಗಳನ್ನ ತಾವೇ ಅನುಭವಿಸ್ಬೇಕಾಗುತ್ತೆ ಕೊನೆಗಂತ. ಇನ್ನು ಇವೆಲ್ಲವುಗಳು ಕೂಡ ಪೊಲೀಸರ ತನಿಖೆಯಿಂದ ಬಯಲಾಗ್ತಾ ಇದ್ವು. ಇನ್ನು ಇಲ್ಲೊಂದು ಶಾಕಿಂಗ್ ವಿಚಾರ ಏನಂದ್ರೆ, ಮದುವೆಗೂ ಮುನ್ನವೇ ಈ ರೀತಿಯ ಮಸಲತ್ತು ನಡೆದಿತ್ತಂತೆ. 2000 ಕರೆಗಳನ್ನು ಕೂಡ ಮಾಡಿದ್ರಂತೆ. ಫೆಬ್ರವರಿ 13ರಂದು ತೇಜೇಶ್ವರ್ ಜೊತೆ ಐಶ್ವರ್ಯ ನಿಶ್ಚಿತಾರ್ಥವಾಗಿತ್ತು. ಆದ್ರೆ ಮದುವೆಗೆ ಮುನ್ನವೇ ಒಂದು ಸಲ ಐಶ್ವರ್ಯ ನಾಪತ್ತೆಯಾಗಿ ನಂತರ ವಾಪಸ್ ಬಂದಿದ್ದಳು. ಆಗ ವರದಕ್ಷಿಣೆ ಕೊಡೋಕೆ ಆಗ್ತಿಲ್ಲ ಅಂತ ಸುಜಾತ ನಾಪತ್ತೆಯಾಗಿದ್ದಳು ಅಂತ ಐಶ್ವರ್ಯ ನಾಟಕ ಆಡಿದ್ಲು. ಮೇ 18ರಂದು ಅವರ ಮದುವೆ ಕೂಡ ನಡೆದಿತ್ತು. ಅದೇ ಫೆಬ್ರವರಿ ಜೂನ್ ನಡುವೆ ಐಶ್ವರ್ಯ ಮತ್ತು ರಾವ್ ಬರೋಬ್ಬರಿ 2000 ಬಾರಿ ಫೋನ್ ನಲ್ಲಿ ಮಾತಾಡಿಕೊಂಡಿದ್ದಾರೆ. ಮದುವೆ ನಡೆಯುವಾಗಲೂ ಕೂಡ ಐಶ್ವರ್ಯ ತನ್ನ ಗೆಳೆಯನ ಜೊತೆ ನಿರಂತರವಾಗಿ ಫೋನ್ ನಲ್ಲಿ ಮಾತನಾಡಿದಂತೆ. ಐಶ್ವರ್ಯ ಅವರ ಮಾವ ಈ ನಡವಳಿಕೆ ಬಗ್ಗೆ ಜಗಳವಾಡಿದ್ರಂತೆ. ಜೂನ್ 18ರಂದು ತೇಜೇಶ್ವರ್ ನಾಪತ್ತೆಯಾಗಿದ್ದಾರೆ ಅಂತ ಅವರ ಕುಟುಂಬ ದೂರು ನೀಡುವ ಮೊದಲೇ ಗದ್ವಾಲ್ನ ಅಲ್ಲಿ ಅವರ ಕೊಲೆ ಕೂಡ ಮಾಡಲಾಗಿತ್ತು. ಇನ್ನು ಇದು ಅಲ್ಲದೆ ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಅವರು ಕರ್ನೂಲ್ ಕಡೆಗೆ ಹೋಗ್ತಿದ್ದದನ್ನ, ಕಾರು ಹತ್ತುತ್ತಿರುವುದನ್ನ ಕಂಡು ಬಂದಿತ್ತು. ಭೂ ಸಮೀಕ್ಷೆ ನೆಪದಲ್ಲಿ ಹಂತಕರು ತೇಜೇಶ್ವರ್ನನ್ನ ಕಾರ್ನಲ್ಲಿ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಅವನ ಕತ್ತು ಹಿಸುಕಿ ನಂತರ ಚಾಲಕನ ಪಕ್ಕದ ಸೀಟ್ನಲ್ಲಿ ಕೂತಿದ್ದಾಗ ಹೊಟ್ಟೆಗೂ ಇರಿದು ಅಮಾನವೀಯವಾಗಿ ಕೊಲೆ ಮಾಡಿದ್ದಾರೆ. ನಿಜಕ್ಕೂ ಈ ಮದುವೆ ಆದ ಒಂದು ತಿಂಗಳಲ್ಲಿ, 2 ತಿಂಗಳಲ್ಲಿ ಈ ಕೊಲೆ ಪ್ರಕರಣಗಳು ಇವತ್ತು ದೇಶದಲ್ಲಿ 2 ದಿನಕ್ಕೊಂದು ಈ ರೀತಿಯ ಘಟನೆಗಳು ನಡೀತಾ ಇದೆ. ಈಗ ನಿಜಕ್ಕೂ ದೇಶದ ಯುವಕರು ಯಾವ ಪರಿಸ್ಥಿತಿಗೆ ಬಂದಿದ್ದಾರೆ ಅಂದ್ರೆ, ನೀನು ಹೆಂಡತಿ ಯಾರ ಜೊತೆಗಾದ್ರೂ ಓಡಾಡು, ಯಾರ ಜೊತೆಗಾದ್ರೂ ಸಂಬಂಧ ಇಟ್ಕೋ, ಆದ್ರೆ ನನಗೆ ಮಾತ್ರ ಜೀವಂತ ಬಿಟ್ಟು ಬಿಡಿ ಅನ್ನೋ ಒಂದು ಲೆಕ್ಕಕ್ಕೆ ಈ ದೇಶದ ಗಂಡು ಮಕ್ಕಳು, ಈ ದೇಶದ ಯುವಕರು ಬಂದ ಹಾಗೆ ಕಾಣಿಸ್ತಾ ಇದೆ. ನಿಜಕ್ಕೂ ಆಶ್ಚರ್ಯ ಘಟನೆಗಳು. ಗಂಡನನ್ನೇ ಕೊಲೆ ಮಾಡುವಷ್ಟು ಹೆಣ್ಣು ಮಕ್ಕಳು ಬೆಳೆದಿದ್ದಾರೆ ಅಂದ್ರೆ ವಿಚಾರ ಮಾಡಿ. ಎಲ್ಲಾ ಸ್ತ್ರೀಯರು ಈ ರೀತಿ ಅಂತ ಹೇಳ್ತಾ ಇಲ್ಲ, ಆದ್ರೆ ಈ ಒಂದು ಡಿಜಿಟಲ್ ಯುಗದಲ್ಲಿ Instagram, Facebook ಮತ್ತೆ ಇವು ಸ್ನ್ಯಾಪ್ಚಾಟ್ಗಳು ಬಂದಾಗಿನಿಂದ ಎಲ್ಲಾ ಹೆಣ್ಮಕ್ಳಿಗೆ, ಮ್ಯಾಕ್ಸಿಮಮ್ ಆಗಿ ಬಹುತೇಕ ಹೆಣ್ಮಕ್ಳಿಗೆ ತನ್ನ ಗಂಡನಿಗಿಂತಲೂ ಪರಗಂಡನೆ ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಸ್ನ್ಯಾಪ್ ಅಲ್ಲಿ ಫಿಲ್ಟರ್ಗಳನ್ನ ಹಾಕಿ ಸ್ನ್ಯಾಪ್ ಹಾಕ್ತಾರೆ, Instagram ಅಲ್ಲಿ ಫಿಲ್ಟರ್ಗಳನ್ನ ಆಡ್ ಮಾಡಿ Instagram ಅಲ್ಲಿ ಸ್ಟೋರಿ ಹಾಕ್ತಾರೆ. ಅದಕ್ಕಾಗಿ ಪಾಪ ತನ್ನ ಗಂಡ ಕಷ್ಟಪಟ್ಟು ಬೆವರು ಹರಿಸಿ ದುಡ್ದು ಬಂದಿರ್ತಾನೆ, ಆತನ ಬೆವರಿನ ವಾಸನೆ ಯಾರಿಗೂ ಕಾಣಿಸಲ್ಲ. ಆದ್ರೆ ಬೇರೆ ಪರಪುರುಷನ ಮತ್ತೆ ಗಂಡಸರಿಗೆ ಬೇರೆ ಪರಸ್ತ್ರೀಯರ ಅಂದ ಚಂದ ಕಾಣಿಸುತ್ತೆ. ಯಾಕಂದ್ರೆ ತನ್ನ ಹೆಂಡತಿ ಮನೆಯಲ್ಲಿ ಮಕ್ಕಳನ್ನ ಪೋಷಣೆ ಮಾಡ್ಬೇಕು, ಮನೆ ಕೆಲಸಗಳನ್ನ ಮಾಡ್ಬೇಕು, ಇವೆಲ್ಲವನ್ನ ಮಾಡೋದ್ರಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ಆಕೆ ಕಷ್ಟಪಡ್ತಾಳೆ. ಈ ಕಡೆ ಗಂಡ ಕೂಡ ತನ್ನ ಹೆಂಡತಿ ಸುಖವಾಗಿರ್ಲಿ, ಮಕ್ಕಳು ಸುಖವಾಗಿರ್ಲಿ ಅಂತ ಬೆವರು ಸುರಿಸಿ ಕೆಲಸ ಮಾಡ್ತಾನೆ. ಆಗ ತಮ್ಮ ಮನೆಯಲ್ಲಿರೋ ಹೆಂಡತಿ ಈ ಗಂಡನಿಗೆ ಚೆನ್ನಾಗಿ ಅನ್ಸಲ್ಲ, ಮತ್ತೆ ಈ ಗಂಡನಿಗೆ ತನ್ನ ಮನೆಯಲ್ಲಿ ಲಾಲನೆ, ಮಕ್ಕಳ ಲಾಲನೆ ಪೋಷಣೆ ಮಾಡೋ ಹೆಂಡತಿ ಇವ್ರಿಗೆ ಸರಿ ಅನ್ಸಲ್ಲ. ಅದಕ್ಕಾಗಿ ಇವರಿಗೆ ಪರ ಪುರುಷರ, ಈ ಹೆಣ್ಮಕ್ಳಿಗೆ ಪರ ಪುರುಷರು ಚೆನ್ನಾಗಿ ಅನಿಸ್ತಾ ಇದ್ದಾರೆ, ಈ ಸ್ತ್ರೀಯರಿಗೆ ಪರ ಪುರುಷರು ಚೆನ್ನಾಗಿ ಅನಿಸ್ತಾರೆ. ಹಾಗಾಗಿ ಸಂಬಂಧಗಳು ಎಲ್ಲೋ ಹದಗೆಡ್ತಾ ಇದೆ. ನೈಜ ಸ್ಥಿತಿ ಏನಂದ್ರೆ, ಪಾಪ ಗಂಡ ಆ ಮಕ್ಕಳಿಗಾಗಿ, ಆ ಹೆಂಡತಿಗಾಗಿ ದುಡಿತಾ ಇರ್ತಾನೆ. ಅವುಗಳನ್ನ ಮನೆಯಲ್ಲಿರುವಂತ ಹೆಣ್ಮಕ್ಳು ಅರ್ಥ ಮಾಡ್ಕೊಳ್ಳೋದಿಲ್ಲ. ಇನ್ನು ಕೆಲವೊಂದು ಕಡೆ ಆ ಒಂದು ಹೆಣ್ಮಗಳು ಪಾಪ ಮನೆಯಲ್ಲಿ ಮಕ್ಕಳ ಲಾಲನೆ ಪೋಷಣೆ ಮಾಡ್ತಾಳೆ, ಆದ್ರೆ ಗಂಡು ಮಕ್ಕಳು ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಕೊಳ್ಳಲ್ಲ. ಯಾರೋ ಪರಪುರುಷ ಮತ್ತು ಪರಸ್ತ್ರೀಯರ ವ್ಯಾಮೋಹಕ್ಕೆ ಒಳಗಾಗಿ ಈ ರೀತಿಯ ಕೊಲೆಗಳು ದಿನದಿಂದ ದಿನಕ್ಕೆ ದೇಶದಲ್ಲಿ ನಡೀತಾನೆ ಇದೆ. ಅದಕ್ಕಾಗಿ ನಾವು ಯಾರನ್ನ ಪ್ರೀತಿ ಮಾಡ್ತೇವೋ ಅವರನ್ನೇ ಮದುವೆ ಆಗೋದು ಉತ್ತಮ ಅನ್ನೋದು ಈಗ ಅನಿಸ್ತಾ ಇದೆ. ಯಾಕಂದ್ರೆ ಆ ಒಂದು 4-5 ವರ್ಷದ ರಿಲೇಶನ್ಶಿಪ್ ನಲ್ಲಿ ಒಟ್ಟಾರೆ ಅವರ ನಮ್ಮ ಸಂಬಂಧಗಳು, ಅವರ ನಮ್ಮ ವರ್ತನೆಗಳು ಒಂದಾದ್ರೂ ಹೋಲಿಕೆಯಾಗಿ ಅವರ ಕಷ್ಟ ಸುಖಗಳೇನು, ಅವರ ವರ್ತನೆಗಳೇನು, ಅವರ ಬಿಹೇವಿಯರ್ ಏನು, ಅವ್ರು ಹೆಂಗ್ ಬದುಕ್ತಾರೆ, ಅವ್ರು ಹೆಂಗಿರ್ತಾರೆ, ಅವರ ಲೈಫ್ ಸ್ಟೈಲ್ ಏನು, ಅವರ ಜೊತೆ ಹೆಂಗೆ ಹೊಂದಾಣಿಕೆ ಆಗ್ಬೇಕು ಅನ್ನೋದು ಕನಿಷ್ಠ ನಮ್ಗೆ ಅರ್ಥ ಆಗುತ್ತೆ. ಇಲ್ಲ ಅಂದ್ರೆ ನಾವು ಸಡನ್ ಆಗಿ ಅರೇಂಜ್ ಮ್ಯಾರೇಜ್, ತಂದೆ ತೋರಿಸಿದ್ರು, ತಾಯಿ ಹೇಳಿದ್ರು ಅಂತ ನಾವು ಸಡನ್ ಆಗಿ ಮದ್ವೆ ಆದ್ರೆ ಈ ರೀತಿಯ ಪರಿಸ್ಥಿತಿಗಳು ಎದುರಾಗಬಹುದು ಅಂತ ಯುವಕರು ಹೆದರುವಂತಹ ಪರಿಸ್ಥಿತಿಗಳು ದೇಶದಲ್ಲಿ ನಿರ್ಮಾಣವಾಗಿದೆ. ಎಸ್, ಇನ್ನು ಮುಂದಿನ ಸುದ್ದಿ.